ಎರಡು ಇಪ್ಪತ್ಮೂರು ವರ್ಷ ನಾವು ಸಹ ಸಂಘಟನೆಯ ಕ್ರೈಮ್ ಲೋಕದಲ್ಲೇ ನೋಡಿಕೊಂಡು ಬಂದವರು, ಕೇಸನ್ನೇ ನೋಡಿಕೊಂಡು ಬಂದವರು ನಾವು.
ಹಾಗಾದ್ರೆ ಸಂಘಟನೆಯಲ್ಲೊಂದು ಕ್ರೈಂ ಲೋಕ ಇದೆ.
ಈಗ ನೋಡಿ, ಮಹೇಶ್ ಅಣ್ಣನ ಮೇಲೆ ಒಂದು ಹೋರಾಟ ಒಂದು ವ್ಯಕ್ತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ವ್ಯಕ್ತಿ ನಾವು ನಾವು ಕಣ್ಣಾರೆ ನೋಡಿದವರು, ಈ ವ್ಯಕ್ತಿಯಿಂದ ಆಗ್ತದೆ, ಆಗ್ಲಿ, ಮುಂದೆ ಹೋಗ್ಲಿ, ನೋಡುವ ಆಗ್ತದೆ ಅಂತ. ಅದೊಂದು ಎರಡು ವರ್ಷ ಮೂರು ವರ್ಷ ಹೋರಾಟ ಆಗಿ ಜೀವಂತ ಇದ್ದು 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 ಮತ್ತೆ ಅವನು ಹೊರಗೆ ಬಂದು ಅವನಿಗೆ ಈ ಅತ್ಯಾಚಾರಕ್ಕೂ ಸಂತೋಷ್ ರಾವಿಗೂ ಸಂಬಂಧವೇ ಇಲ್ಲ, ಇವನನ್ನ ಗೌರವಕ ಗೌರವಪೂರ್ವಕವಾಗಿ ಬಿಡುಗಡೆ ಮಾಡಬೇಕು ಅಂತ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಬಾಕಿ ಪೇಜನ್ನ ಬಲ್ಲವರು ತಿಳಿಯಿರಿ, ಯಾಕಂದ್ರೆ ನಮಗೆ ಲಾಸ್ಟ್ ಇದು ಸೆಂಟೆನ್ಸ್ ಸಾಕು ಅರ್ಥ ಮಾಡ್ಕೊಳ್ಳಿಕ್ಕೆ ಇದರಲ್ಲಿ ಏನಿದೆ ಅಂತ.
ಖಂಡಿತ.
ಈಗ ನಾವೆಲ್ಲ ಬಿಡಿಸಿ ಹೇಳಲಿಕ್ಕೆ ತಜ್ಞ ಅಲ್ಲ ನಾನು, ನನಗೆ ಜನರಲಿ ಸಾಮಾಜಿಕವಾಗಿ ಅರ್ಥ ಆಗ್ತದೆ.
ಹೌದು, ನೀವು ಜನರ ವಿಚಾರವನ್ನೇ ಹೇಳ್ತಾ ಇದ್ದೀರಾ ಅಷ್ಟೇ. ಹಾ,
ನಾವಂದ್ರೆ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ನಾವು ಸಹ ಸಂಘಟನೆಯ ಕ್ರೈಮ್ ಲೋಕದಲ್ಲೇ ನೋಡಿಕೊಂಡು ಬಂದವರು, ಕೇಸನ್ನೇ ನೋಡಿಕೊಂಡು ಬಂದವರು ನಾವು.
ಹಾಗಾದ್ರೆ ಸಂಘಟನೆಯಲ್ಲೊಂದು ಕ್ರೈಂ ಲೋಕ ಇದೆ.
ಈಗ ನೋಡಿ, ಮಹೇಶ್ ಅಣ್ಣನ ಮೇಲೆ ರೌಡಿ ಲಿಸ್ಟ್ ಹಾಕಿದ್ದಾರೆ. ರೌಡಿಯಾ?
ಖಂಡಿತ ಇಲ್ಲ.
ಹಾ, ಹಾಗೆ ಕಾನೂನಾತ್ಮಕವಾಗಿ ಒಂದು ಎರಡು ಮೂರು ಕೇಸ್ ಆದ್ರೆ ಉಂಟಲ್ಲ, ಕಾನೂನಾತ್ಮಕವಾಗಿ ಅವನ್ ರೌಡಿಯೇ. ನಮ್ಗೆ ಕಮ್ಯುನಲ್ ರೌಡಿ ರೌಡಿ ಅಂತ ಹಾಕಿದ್ದಾರೆ. ನಾವು ಕಮ್ಯುನಲ್ ಗುಂಡ ಆ ಅಡಿಯಲ್ಲಿ ಬರ್ತದೆ ನಮ್ಮ ಲೀಸ್ಟ್, ಎ ಬಿ ಸಿ ಅಂತ ಅದು ಕಾನೂನಾತ್ಮಕವಾಗಿದೆ ಅದು ವೆಬ್ಸೈಟ್. ಅವರಲ್ಲಿ ನಮ್ಮನ್ನೊಂದೊಂದು ಲೀಸ್ಟಿಗೆ ತರ್ತಾರೆ. ನಾವು ಕಮ್ಯುನಲ್ ರೌಡಿಗಳು, ಕಮ್ಯುನಲ್ ಗೂಂಡಗಳು ನಾವು.
ನೀವೇನ್ ಮಾಡಿದ್ದೀರಾ ಅಂತ ಗೂಂಡಾಗಿರಿ ಏನ್ ಮಾಡಿದ್ದೀರಾ?
ಹೋರಾಟ ಹೋರಾಟ ಆ ಟೈಮಲ್ಲಿ ಅದು ಆಗ್ಬೇಕಿತ್ತು, ಆಗಿದೆ, ಅದು ಹೋರಾಟ ಎಲ್ಲ ಮುಗ್ದಿದೆ ಈಗ.
ಹಾ ಹಾ ಅಲ್ಲ, ನಿಮ್ಮಿಂದ ಯಾವ್ದಾದ್ರು ವ್ಯಕ್ತಿ ಮನುಷ್ಯ ಯಾರಿಗಾದ್ರೂ ತೊಂದರೆ ಆಗಿದೆ? ಸಾವು ಸಾವು
ಹೌದು ಹೌದು ಹೌದು. ಆ ಟೈಮಲ್ಲಿ ನಮ್ಮ ಮೇಲೆ ತುಂಬ ಮೊಕದ್ದಮೆ ಆಗಿದೆ. ಎರಡು ಸಾವಿರದ ಆರರಲ್ಲಿ ಒಂದು ಮರ್ಡರ್ ಕೇಸ್ ಆಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಕಬೀರ್ ಅಂತ ಗುರುಪುರದಲ್ಲಿ ಒಂದು ಕಮ್ಯುನಲ್, ಅವನು ಸಮಾಜಘಾತುಕ ಶಕ್ತಿ. ಸಮಾಜಘಾತುಕ ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಟಾರ್ಗೆಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಅವನು ಗುರುಪುರದಲ್ಲಿ ಕಬೀರ್ ಅಂತ. ಹೇಗೆ ಅಂದರೆ ಆ ಟೈಮಲ್ಲಿ ಅದು ಆಗಿ ಹೋದ ಘಟನೆಗಳು ಅದೆಲ್ಲ. ಯಾಕಂದರೆ ಆ ಟೈಮಲ್ಲಿ ಅದು ಆಗಬೇಕಿತ್ತು. ಮತ್ತು ನಮ್ಮ ನ್ಯಾಯಾಲಯ ಏನು ಹೇಳಿತು, ಸಾಕ್ಷಿ ಇಲ್ಲದ ಆಧಾರದಲ್ಲಿ ನಾವು ಬಿಡುಗಡೆಯಾಗಿದ್ದೇವೆ.
ಆಗಿದೆ, ಸಾಕು. ಈಗ ಈಗ ಈ ಎಸ್ ಐ ಟಿ ತನಿಖೆ ಕೊನೆಯ ಹಂತಕ್ಕೆ ಹೋಗ್ತಾ ಇದೆ, ಅಂದ್ರೆ ಏನೋ ಆಗ್ತಾ ಇದೆ. ಈಗ ಎಸ್ ಐ ಟಿಗೆ ಪೊಲೀಸ್ ಠಾಣೆಯ ಅಧಿಕಾರವನ್ನ ಕೊಟ್ಟಿದ್ದಾರೆ. ಅವ್ರು ಎಫ್ ಐ ಆರ್ ಮಾಡ್ಬೋದು, ಬಂಧನಕ್ಕೊಳಪಡಿಸ್ಬೋದು, ಅವರೇ ಸ್ವಂತ ಕೇಸನ್ನು ತೆಗೆದುಕೊಳ್ಬೋದು, ಆ ರೀತಿಯಲ್ಲಿ ಇದೆ.
ಎಸ್ ಐ ಟಿ ತನಿಖೆ ಇನ್ನೂ ಸ್ಟಾರ್ಟ್ ಆಗಲಿಲ್ಲ.
ಈಗ ಏನಾಗ್ತಾ ಇದೆ?
ಅಲ್ಲಿ ಏನಿದೆ ತೋರಿಸ್ತಾ ಇದ್ದಾನೆ ಭೀಮಾ, ಅದನ್ನು ತೆಗೆಯೋದು ಮಾತ್ರ. ತನಿಖೆ ಇನ್ನೂ ಸ್ಟಾರ್ಟ್ ಆಗಲಿಲ್ಲ, ಲೀಸ್ಟ್ ಇದೆ, ತನಿಖೆ ಸ್ಟಾರ್ಟ್ ಆಗುದು ಇನ್ನು ನೆಕ್ಸ್ಟ್.
ಹೌದಾ?
ಏನೇನಿದೆ
ಈಗ ರೆಡಿ ಆಗ್ತಾ ಇದ್ದಾರೆ, ತನಿಖೆಗಾಗಿ ರೆಡಿ ಆಗ್ತಾ ಇದ್ದಾರೆ, ಸಂಬಂಧಪಟ್ಟ ದಾಖಲೆಗಳನ್ನು ತೆಗಿತಾ ಇದ್ದಾರೆ.
ಹಾ ಇನ್ನೂ ಆಗ್ಲಿಲ್ಲ ಅದು. ಅವರು ಈ ಅಧಿಕಾರಿಗಳು ತೋರಿಸ್ತಾರೆ ಈ ಕೇಸಲ್ಲಿ ಉಂಟಲ್ಲ, ನೀವು ಬರ್ದಿಟ್ಕೊಳ್ಳಿ.
ಅಧಿಕಾರಿಗಳು ಹಂಡ್ರೆಡ್ ಪರ್ಸೆಂಟ್ ಈ ಶಕ್ತಿ ಅವರ ಮೇಲೆ ಹೋಗ್ತಾಳೆ, ನೀವು ನೆನಪಿಡಿ. ಈ ಸೌಜನ್ಯ ಎನ್ನುವಳಿ ಒಂದು ತಾಯಿ ಇದ್ದಾಳಲ್ಲ, ಎಲ್ಲ ಅಧಿಕಾರಿಗಳ ಮೈ ಮೇಲೆ ಹೋಗಿ ಆದ್ರೂ ಯಾರು ಡೋಂಗಿ ಮಾಡದಾಗೆ ಈ ಕೇಸನ್ನು ಮುಗಿಸ್ತಾಳೆ ಅವಳು. ನಮ್ಗೆ ಅಷ್ಟು ನಂಬಿಕೆ ಇದೆ. ಯಾಕಂದ್ರೆ ಅಲ್ಲಿ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಎಷ್ಟು ಸತ್ಯವೋ ಸೌಜನ್ಯ ಹೋರಾಟ ಅಷ್ಟೇ ಸತ್ಯ.
ಅಂಥದ್ದೇನಾದ್ರೂ ಅಂಥದ್ದೇನಾದ್ರೂ ನಿಮ್ಗೆ ಕಂಡು ಬಂದಿದೆಯಾ? ನಿಮ್ಮ ಜೀವನದಲ್ಲಿ ಏನಾದ್ರೂ ಕಂಡು ಬಂದಿದೆಯಾ?
ತುಂಬಾ ಹೇಳ್ಬೋದು ನಾನು, ಲೆಕ್ಕವಿಲ್ಲದಷ್ಟು ಹೇಳ್ಬೋದು.
ತುಂಬಾ ಹೇಳ್ಬೋದು, ಲೆಕ್ಕ
ಎರಡೇ ವರ್ಷದಲ್ಲಿ ನಾನು ಹೇಳುದು ಹಾ, ಲೆಕ್ಕವಿಲ್ಲದಷ್ಟು ಹೇಳ್ಬೋದು.
ಅಷ್ಟು ಅನುಭವ ಆಗಿದೆ. ಈಗ ರವಿ ಅವರು
ಯಾಕಂದ್ರೆ ಅದಕ್ಕೆ ಒಂದು ಉದಾಹರಣೆ ಕೊಟ್ಟು ಬಿಡ್ತೇನೆ. ಈಗ ನಮ್ಮ ನಮ್ಮ ವಿರೋಧಿಗಳಲ್ಲ, ಸತ್ಯದ ವಿರೋಧಿಗಳು ಮಾತಾಡ್ತಾ ಇದ್ದಾರಲ್ಲ, ಸತ್ಯದ ವಿರೋಧಿಗಳು, ಈ ನಮ್ಮ ಹೋರಾಟದ ಸತ್ಯ ಇದೆಯಲ್ಲ ಅದರ ವಿರೋಧಿಗಳು, ಅವರನ್ನು ಅವರವರ ಪರಿಸ್ಥಿತಿಯನ್ನು ಒಮ್ಮೆ ನೀವು ಅವಲೋಕಿಸಿ ತಿಳ್ಕೊಂಡು ಬನ್ನಿ. ನಾವು ತಿಳ್ಕೊಂಡು ನಾವು ಹೇಳಲ್ಲ, ಯಾಕಂದ್ರೆ ಮಾಡಿದ್ದುಣ್ಣು.
ಆ ರೀತಿಯಲ್ಲಿದೆ ಅಂತ ಹೇಳ್ತೀರಾ ನೀವು. ಓಕೆ, ಈಗ ಸದ್ಯಕ್ಕೆ ನಿಮ್ಮನ್ನ ತಡೀತಾ, ಈಗ ಸಿ ಟಿ ರವಿ ಅವರು ಸಹ ಈ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧ ಹಲವಾರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆ ಬಗ್ಗೆ ತಮ್ಮ ಅಭಿಪ್ರಾಯ?
ಫಸ್ಟ್ ಭಾಜಪದ ಟೀಮಲ್ಲಿ ಒಬ್ಬರನ್ನು ಅಪ್ರಿಷಿಯೇಟ್ ಮಾಡ್ತೇನೆ ನಿನ್ನೆ ಸ್ಟೇಟ್ಮೆಂಟಲ್ಲಿ ನಾನು. ಯಾರನ್ನ? ಪ್ರತಾಪ್ ಸಿಂಹ ಅವರನ್ನು.
ಹ್ಮ್
ಯಾಕಂದ್ರೆ ಒಂದು ವರ್ಷದ ಹಿಂದೆ ಬೆಳ್ತಂಗಡಿಯಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸ್ಟೇಜ್, ಬಿಜೆಪಿ ಪಕ್ಷವೇ ರಾಜ್ಯಾಧ್ಯಕ್ಷರ ನಳಿನ್ ಕುಮಾರ್ ಕಟೀಲ್ ಆವಾಗ ಅವರ ನೇತೃತ್ವದಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ ಸಪೋರ್ಟ್ ಮಾಡ್ಲಿಕ್ಕೇನೆ ಸ್ಟೇಜ್ ಮಾಡಿ ನಮಗೆ ಸಪೋರ್ಟ್ ಮಾಡಿದ ಭಾಜಪ ನಮ್ಮದು ಆ ಟೈಮಲ್ಲಿ. ಅದೇ ಟೈಮಲ್ಲಿ ಒಬ್ಬ ವ್ಯಕ್ತಿ ಮೋದಿ ಅವರ ಹತ್ತಿರ ಕರ್ಕೊಂಡು ಹೋಗ್ತೇನೆ ಅಂತ ಒಬ್ಬ ವ್ಯಕ್ತಿ ಆಶ್ವಾಸನೆ ಕೊಟ್ಟಿದ್ರು, ಅಲ್ಲಿಗೆ ಹೋಗ್ಬೇಕಿತ್ತು, ಅದು ಆಗ್ಲಿಲ್ಲ. ಅವರಲ್ಲಿ ನಾನು ಕೇಳುದು ಪ್ರಶ್ನೆ ಜಸ್ಟ್, ಯಾಕೆ ಮಾಡ್ಲಿಲ್ಲ ನೀವು ಅಂತ. ಅಲ್ಲಿ ಹೇಳಿದವರು ಸುನೀಲ್ ಕುಮಾರ್ ಅದನ್ನೇ ಮಾಡ್ಬೇಕಿತ್ತು, ಅವರು ಮಾಡ್ಲಿಲ್ಲ ಲಾಸ್ಟ್ ಟೈಮ್. ನಿನ್ನೆ ಒಬ್ಬರು ಮಾತಾಡಿದ್ರು, ಸಿ ಟಿ ರವಿ ಹೀಗೆ ಬೆರಳು ತೋರಿಸಿ ಈ ಮಕ್ಕಳಿಗೆ ಆಯ್ ಈ ಕಳಿಸಿದ ಹಾಗೆ ಹೇಳ್ತಾ ಇದ್ರು. ಏನಂತ, ಇದು ನೋಡಿ, ಇದು ದೇವಸ್ಥಾನದ ಇದು ಏನು ದೇವಸ್ಥಾನದ ಟಾರ್ಗೆಟ್, ದೇವಸ್ಥಾನದ ಟಾರ್ಗೆಟ್ ಕರ್ಮ. ಅಲ್ಲಿ ಹೋಗಿ ನೀವು ಫಸ್ಟ್ ನಮ್ಮ ಗಾ ಇದು ಬಾಬಾ ಬುಡ್ಡನ್ಗೆರೆಯಲ್ಲಿ ದತ್ತಾತ್ರೇಯನನ್ನು ನಾವು ಫಸ್ಟ್ ಅಲ್ಲಿ ನೋಡಿ ಅರ್ಥ ಮಾಡ್ಕೊಳ್ಳಿ, ಅದನ್ನು ಸರಿ ಮಾಡಿ. ಮತ್ತೆ ಇಲ್ಲಿ ಧರ್ಮಸ್ಥಳದ ಬಗ್ಗೆ ನಾವು ಇದ್ದೇವೆ ಹೋರಾಟಕ್ಕೆ, ಯಾಕಂದ್ರೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಮ್ಮವರು, ಅವರು ಸೌಜನ್ಯನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸೌಜನ್ಯನಿಗೆ ಸಪೋರ್ಟ್ ಮಾಡಬೇಕು. ಈಗ ಭಾಜಪ ಏನ್ ಮಾಡ್ಬೇಕು ಅಂತ ನಾನು ಸಲಹೆ ಕೊಡುವಷ್ಟು ದೊಡ್ಡವನಲ್ಲ, ನನ್ನ ಅನಿಸಿಕೆ ನಾನು ಹೇಳ್ತೇನೆ. ಭಾಜಪದವರು ಈಗ ಏನು ಮಾಡ್ಬೇಕಂದ್ರೆ,
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಹರೀಶ್ ಪೂಂಜನ್ ಅವ್ರ ಬಗ್ಗೆ ಮತ್ತೆ ಹೇಳಿ, ಅವ್ರು ಏನ್ ಮಾಡ್ಬೇಕು ಅಂತ ಮತ್ತೆ ಹೇಳಿ. ಈ ಹರೀಶ್ ಪೂಂಜಾ ಅವರ ಬಗ್ಗೆ ಸ್ವಲ್ಪ ಹೇಳಿ.
ಅವರೊಂದು ಯಾತ್ರೆಯಲ್ಲಿ ದೊಡ್ಡ ಸ್ಟೇಜಲ್ಲಿ ಒಂದು ಇದರಲ್ಲಿ ಉಜಿರೆಯಲ್ಲಿ ಮಾತಾಡಿದ್ರು. ಏನಂತ, ಎರಡು ಮೂರು ತಿಂಗಳು, ಇಷ್ಟು ವರ್ಷದ ಹೋರಾಟ ಬಿಡಿ, ಎರಡು ಮೂರು ತಿಂಗಳಲ್ಲಿ ನಾನು ನ್ಯಾಯ ಕೊಡಿಸುತ್ತೇನೆ. ಎಲ್ಲಿ ಹೋದ್ರಿ ಸರ್ ಹರೀಶಣ್ಣ, ಎಲ್ಲಿ ಹೋದ್ರಿ? ನಮ್ಮ ಪರಿಚಯದವ್ರೆ.
ಹಾಂ, ಏ ನೀವು ಫೋನ್ ಮಾಡಿ ಮಾತ್ರ ಮಾಡಿಸ್ಬೋದಲ್ಲ.
ನಾನು ಫೋನ್ ಮಾಡಲ್ಲ ಯಾರಿಗೂ, ಯಾರಿಗೂ ಫೋನ್ ಮಾಡಲ್ಲ, ಯಾರಿಗೂ ಮಾಡಲ್ಲ ನಾನು.
ಈ ವಿಚಾರದಲ್ಲಿ ಫೋನ್ ಮಾಡೋದು, ಈ ವಿಚಾರದಲ್ಲಿ ಫೋನ್ ಮಾಡೋದಿಲ್ಲ, ಈ ವಿಚಾರದಲ್ಲಿ ಯಾರಿಗೂ ಫೋನ್ ಮಾಡೋದು. ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಬೇಜಾರಿದೆ ನಿಮಗೆ, ಅವ್ರು ಕೆಲಸ ಮಾಡದೇ ಇರೋದಕ್ಕೋಸ್ಕರ.
ನನಗೆ ಫೋನ್ ಮಾಡ್ತಾರೆ. ಇರ್ಲಿ ಇರಲೇಬೇಕಲ್ಲ, ಬೇಜಾರು ಇರಲೇಬೇಕು. ಯಾಕಂದ್ರೆ ಇಲ್ಲಿ ಈಗ ಇನ್ನೊಂದು ಕತೆ ಕಟ್ತಾ ಇದ್ದಾರೆ, ದೇವಸ್ಥಾನ ಟಾರ್ಗೆಟ್ ಮಾಡಿ ಅವರು ಬರ್ತಾ ಇದ್ದಾರೆ, ಇವರು ಬರ್ತಾ ಇದ್ದಾರೆ. ಮೊನ್ನೆನೂ ಉದಾಹರಣೆ ಕೊಟ್ಟಿದ್ದೇನೆ, ಈಗಲೂ ಕೊಡ್ತೇನೆ. ಪುತ್ತೂರು ಘಟನೆಯಲ್ಲಿ ಬೇರೆಯವರನ್ನು ಬರ್ಲಿಕ್ಕೆ ಮಾಡಿದ್ದು, ದಾರಿ ಕೊಟ್ಟದ್ದು ಯಾರು ಸರ್? ಆ ಒಂದು ಆಚಾರಿ ಮಗು ಮತ್ತೆ ಒಂದು ಬ್ರಾಹ್ಮಣ ಹುಡುಗ ಒಂದು ಆಯ್ತಲ್ಲ, ಅದು ಆ, ಒಳಗಿದ್ದಾನಲ್ಲ ಹುಡುಗ. ಹೊರಗಿನವರನ್ನ, ಬೇರೆ ಧರ್ಮದವರನ್ನ ಬರ್ಲಿಕ್ಕೆ ದಾರಿ ಕೊಟ್ಟವರು ಯಾರು? ಗೇಟ್ ಓಪನ್ ಮಾಡಿದವರು ಯಾರು? ಅದನ್ನು ನಾವು ಪ್ರಶ್ನೆ ಕೇಳಿದ್ರೆ ನಾವು ಧರ್ಮದ್ರೋಹಿಗಳು, ನಮ್ಮನ್ನ ಬೇರೆ ಹೇಳ್ತಾರೆ ಅಲ್ಲ. ಈಗ ನೋಡಿ, ಈಗ ಸಾಮೂಹಿಕ ನಾಯಕತ್ವ ನಾಯಕತ್ವದೊಂದಿಗೆ ಈ ಸತ್ಯವನ್ನ ನಾವು ಹೊರಗೆ ಹಾಕ್ಬೇಕು. ಇದರಲ್ಲಿ ಅಪೋಸಿಟ್ ಮಾಡ್ಲಿಕ್ಕೆ ಏನಿಲ್ಲ. ಯಾಕಂದ್ರೆ ಎಲ್ಲಾ ಕಡೆ ಆಗುವ ಕಾನೂನೇ ಇಲ್ಲಿ ಆಗುದು.
ಹೌದು,
ಈಗ ಒಂದು ಕುಂದಾಪುರ ಸೈಡಲ್ಲಿ ಒಂದು ಮರ್ಡರ್ ಆಯ್ತಂದ್ರೆ ಒಂದು ಟೀಮ್ ಬರ್ತದೆ, ಅಪೋಸಿಟ್ ಟೀಮ್ ಅಲ್ಲಿ ಅಬ್ಜೆಕ್ಷನ್ ಮಾಡ್ದ ಎನ್ಕ್ವೈರಿಗೆ ಮಾಡ್ಬೇಕಾ? ಹಾಗಾದ್ರೆ ಕಾನೂನು ಪಾಲಕರು ಯಾರು, ಕಾನೂನು ದ್ರೋಹಿಗಳು ಯಾರು?
ಖಂಡಿತ
ಅಲ್ಲಿ ಲೋಕಲ್ನವ್ರನ್ನ, ಹೊರಗಿನವರಲ್ಲ, ಹಿಂದೂಗಳೇ, ನಮ್ಮವರೇ ಅವರು. ಅವರಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಉಂಟಲ್ಲ, ಹೊರಗಿನಿಂದ ಬಂದವರಿಗೆ ಅವರು ಸಪೋರ್ಟ್ ಮಾಡಬೇಕು, ಬನ್ನಿ ಊಟ ಮಾಡಿ, ಒಂದು give respect and take respect, ಅದನ್ನು ತೋರಿಸ್ಬೇಕು. ನೋಡು, ಅವರಿಗೆ ನಾನು ಅವತ್ತು ಹೇಳಿದ್ದೆ, ಅವರವರೇ ಹೇಳ್ತಾ ತಿರುಗ್ತಾರೆ ಇನ್ನು ಅಂತ. ಈಗ ಅವರವರೇ ಬೊಬ್ಬೆ ಹೊಡಿತಾ ಅವರವರೇ ತಿರುಗ್ತಾ ಇದ್ದಾರೆ, ನಾವೇ ಮಾಡಿದ್ದು ನಾ ಅದನ್ನೇ ಮಾಡ್ತಾರೆ ಇನ್ನು. ಈಗ ಸಾಮಾಜಿಕವಾಗಿ ಅವರೇ ನಿಲ್ತಾರೆ ಈಗ, ಇನ್ನು ನಾವೇ ಮಾಡಿದ್ದು ತಪ್ಪು, ನಾವೇ ಮಾಡಿದ್ದು ಅಂತ.
ನಾವೇ ಮಾಡಿದ್ದು.
ಯಾಕಂದ್ರೆ ಯಾರನ್ನು ಬದುಕಿಸ್ಲಿಕ್ಕೆ ಅಂತ ಹೇಳಿ.
ಈಗ ನೀವು ಇಷ್ಟು ಈ ಈ ನಿಮ್ಮ ಏನು ಬಿಜೆಪಿಯ ಕೆಲವು ಮುಖಂಡರಿದ್ದಾರೆ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಬಿಜೆಪಿ ಕಾಂಗ್ರೆಸ್ ನಾವು ಬೇರೆ ಪಕ್ಷ ಮಾತಾಡೋದೇ ಬೇಡ, ಸನಾತನ ಧರ್ಮದವರು ಅಂತ ನಾನು ಹೇಳುದು. ನಾವೆಲ್ಲ ಹಿಂದೂಗಳು ಒಟ್ಟಾಗಿ ಇದೇ ಬುರುಡೆಯ ಪ್ರಕರಣದಲ್ಲಿ ಬಂದ ಎಸ್ ಐ ಟಿ ಟೀಮಿಗೆನೆ ನಾವು ಈಗ ಹೋರಾಟ ಜಾಸ್ತಿ ಮಾಡುವ ಸೌಜನ್ಯ ಪರವನ್ನ. ಯಾಕೆ ಹೇಳಿ? ಇದೇ ಟೀಮಿಗೆ ನಾವು ಸೌಜನ್ಯ ಪ್ರಕರಣವನ್ನು ನೀವೇ ತನಿಖೆ ಮಾಡಿ ಇನ್ನೊಮ್ಮೆ ಅಂತ. ಯಾಕಂದ್ರೆ ಆ ಪ್ರಕರಣದಲ್ಲಿ ಅನುಚೇತನ್ ಸರ್ ಇದ್ರು ಅಂತ ನಾನು ತಿಳಿಪಟ್ಟೆ. ಯಾವುದರಲ್ಲಿ ಒಂದು ಚಾನೆಲ್ ಅಲ್ಲಿ ಕೂತ್ಕೊಂಡು ರುದ್ರಮುನಿ ಸರ್ ಹೇಳ್ತಾ ಇದ್ರು, C I D officer Rudramuni, ಈ ಸೌಜನ್ಯ ಕೇಸನ್ನೇ ಮುದ್ದೆ ಮಾಡಿದವರು, ಅವ್ರು ಹೇಳ್ತಾ ಇದ್ರು ಅನುಚೇತನ್ ಸರ್ ಇದ್ದಾರೆ ಅಂತ.
ಹಾ, ತಿರ್ಗಾ ಮುರ್ಗಾ ಮಾಡ್ತಾರೆ.
ನೈಂಟಿ ಪರ್ಸೆಂಟ್ ಅವ್ರಿಗೆ ಫ್ಯಾಕ್ಟ್ ಗೊತ್ತಿದೆ, exact time sir Anuchetan sir ಮೇಲೇನೆ ವಿಶ್ವಾಸದಲ್ಲಿ ನಾವು ಹೇಳುದೀಗ. ಮೋಹಂತಿ ಸಾಹೇಬ್ರು ಮತ್ತೆ ಅನುಚೇತನ್ ಅವರ ಮೇಲೆ ಅವ್ರಿಗೆ ಗೊತ್ತಿದೆ ಆ ಟೈಮಲ್ಲಿ ಟೈಮಲ್ಲಿ.
ಅವ್ರು ಸಿ ಒ ಡಿಯಲ್ಲಿ ಇದ್ರಂತ ಆ ಸಮಯದಲ್ಲಿ.
ಯಾಕಂದ್ರೆ ರುದ್ರಮುನಿ ಸರ್ ಮೊನ್ನೆ ಹೇಳಿದ್ರು ಇದರಲ್ಲಿ ಅನುಚೇತನ್ ಇದ್ರು ಅಂತ.
ಸಿ ಓ ಡಿಯಲ್ಲಿದ್ರು,
ಇದ್ರಂತೆ, ಯಾವ ಟೀಮಲ್ಲಿ ಅಂತ ಗೊತ್ತಿಲ್ಲ, ಇದ್ರಂತೆ. ಈ ಎನ್ಕ್ವೈರಿಯಲ್ಲಿ, ಸೌಜನ್ಯ ಎನ್ಕ್ವೈರಿಯಲ್ಲಿ ಅನುಚೇತನ್ ಸರ್ ಇದ್ರಂತೆ. ರುದ್ರಮುನಿ ಸರ್ ಹೇಳಿದ್ರು ನಾನು ಮೊನ್ನೆ ಒಂದು ಚಾನಲಲ್ಲಿ ಕೂತ್ಕೊಂಡು. ಹ್ಮ್ ಅದನ್ನು ಬೇಕಿದ್ರೆ ರಿಪೀಟ್ ಮಾಡಲಿ, ಗೊತ್ತಾಗ್ತದೆ ಅದು. ಅವರಿಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಗೊತ್ತಿದೆ. ಕೊಡಿ ಈಗ ಪರ್ಮಿಷನ್ ಕೊಡಿ, ಯಾರಾದ್ರೂ ಆಗ್ಲಿ ಕಾಲರ್ ಇಟ್ಕೊಂಡು ಒದ್ದು ಹೇಳ್ಕೊಂಡು ಹೋಗಿ ಅಂತ ನೋಡಿ. ಒಳ್ಳೆ ಟೀಮ್ ಅದು, ನಂಗೆ ವಿಶ್ವಾಸ ಇದೆ. ಯಾಕಂದ್ರೆ ಆ ಶಕ್ತಿಯೇ ಅವರನ್ನ ಕರೆಸಿದ್ದು.
ಕರೆಸಿದ್ದು. ನಿಮ್ಗೆಲ್ರಿಗೂ ಹೆಮ್ಮೆ ಇದೆ.
ಆ ಹಂಡ್ರೆಡ್ ಪರ್ಸೆಂಟ್ ಹೋರಾಟಕ್ಕೆ ಒಂದು ಖುಷಿಯಾಗಿದೆ.
ಹಾ, ರವಿ ಅವರೇ, ಕೊನೆಯದಾಗಿ ಇಷ್ಟೊತ್ತು ಸಾಕಷ್ಟು ವಿಚಾರವನ್ನು ಮಾತಾಡಿದ್ರಿ, ಸೌಜನ್ಯ ಎಲ್ಲ ಒಂದು ಬ್ರೀಫ್ ಆಗಿ ಮಾತಾಡ್ಕೊಂಡು ಬಂದ್ರಿ. ಕೊನೆಯದಾಗಿ ಏನನ್ನು ಹೇಳಲಿಕ್ಕೆ ಬಯಸ್ತೀರಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಈಗ ಪತ್ರಕರ್ತರ ಮೇಲೆ ಹಲ್ಲೆ ಆಯಿತು, ಹಾಸ್ಪಿಟಲ್ ಇದ್ದಾರೆ.
ಇಲ್ಲ, ಪತ್ರಕರ್ತರ ವಿಷಯ ಹೇಳಿಬಿಡ್ತೇನೆ ನಾನು. ಪತ್ರಕರ್ತರಿಗೆ ಹಲ್ಲೆ ಉಂಟಲ್ಲ, ಪತ್ರಕರ್ತರೇ ಪತ್ರಕರ್ತರ ಮುಖಕ್ಕೆ ಉಗಿಲಿಕೊಂಡ ಹಾಗೆ ಈಗ. ಯಾಕೆ ಹೇಳಿ, ಈಗ ನಿಮ್ಮದೇ ಡಿವೈಡ್ ಆಗಿದೆ. ಈಗ ಈಗ ರಾಜ್ಯದ ಪ್ರತಿಯೊಬ್ಬರು ಸೆಟಲೈಟ್ ಚಾನೆಲ್ ಅನ್ನ ಡಿಲೀಟ್ ಮಾಡಬೇಕು, ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ತಾ ಹೋಗ್ಬೇಕಿನ್ನು. ಯಾಕಂದ್ರೆ ಸತ್ಯ ಇರೋದು ಯೂಟ್ಯೂಬ್ ಅಲ್ಲಿ. ಮೋದಿ ಅವರಿಗೆ ನಾನೊಂದು thanks ಹೇಳ್ಬೇಕು, ಸೋಷಿಯಲ್ ಮೀಡಿಯಾ ತಂದದ್ದಕ್ಕೆ, ಲಾಂಚ್ ಮಾಡಿದ್ದಕ್ಕೆ ಈ ದೇಶಕ್ಕೆ. ಸತ್ಯ ಹೊರಗೆ ಬಂದದ್ದೇ ಸೋಷಿಯಲ್ ಮೀಡಿಯಾದಿಂದ, ಸೆಟಲೈಟ್ ಚಾನೆಲ್ ಇಂದ ಅಲ್ಲ, ಬಕೆಟ್ ಚಾನೆಲ್ ನಿಂದ ಯಾವುದು ಸತ್ಯ ಬರಲಿಲ್ಲ. ಯಾಕೆ ಹೇಳಿ, ಒಂದು ಪ್ರೋಮೋ ಹಾಕೋದು, ಬಂದ ತಕ್ಷಣ ಅದು ಡಿಲೀಟ್ ಮಾಡೋದು.
ಅಲ್ಲ, ಈಗ ಈಗ ಎಲ್ಲ ರಾಜಕೀಯ ಪಕ್ಷದಲ್ಲಿಯೂ ಸೋಷಿಯಲ್ ಮೀಡಿಯಾ ಒಂದು ಕಪ್ಪು ಚುಕ್ಕಿಯಾಗಿ ಕಾಡ್ತಾ ಇದೆಯಲ್ಲ ಈಗ ಎಲ್ಲರೂ ಎಲ್ಲರೂ
ಛೀ, ಛೀ, ಛೀ. ಸತ್ಯ ಸತ್ಯ ಕಪ್ಪು ಚುಕ್ಕಿ, ಸತ್ಯ ಹೇಳುವವನು ಕಪ್ಪು ಚುಕ್ಕಿ. ಈಗ ನನ್ನನ್ನೇ ರವಿಯಣ್ಣ ಈ ಇಂಚಿನಾಡಲ ಮಲ್ಪ್ಲೆ ಈ ಕೇಸ್ ಈ ಹೋರಾಟ ಹೊಡೆದೀರು ನ್ಯೂಟ್ರಲ್ ಆದ ಉಂತ್ಲೆ ಮನಿಪಂದ ಉಂತ್ಲೆ ನನಗೆ ಹೇಳುದು, ನಮ್ಮವರೇ, ಹೊರಗಿನವರಲ್ಲ, ನಿಮ್ಮಷ್ಟಕ್ಕೆ ನೀವು ಇರಿ, ಯಾಕೆ ಯಾಕೆ ಅಂತ. ಅದಕ್ಕೆ ನಾನು ಹೇಳುದು, ನೀವು ಸತ್ಯವನ್ನು ಹುಡುಕಿಕೊಂಡು ಬನ್ನಿ. ಈಗ ಕೆಲವರು ಬರ್ತಾ ಇದ್ದಾರೆ, ಈ ಬನ್ನೆ ಸತ್ಯ ಉಂಟು, ಅಲ್ಲೇ ಅಷ್ಟು ದಬ್ಬಳಿಕೆ ಆಗ್ತಾ ಇದೆ ಕಣ್ಣೆದುರಲ್ಲೇ. ಅದು ನಮಗೆ ಒಂದೇ ಒಂದು ವಿಚಿತ್ರ ನೋಡಿ, ಈ ರಾಜ್ಯದ ಕಾನೂನು, ಈ ದೇಶದ ಕಾನೂನೊಂದು ನಾವು ಆಲೋಚನೆ ಮಾಡಿದ್ರೆ ಅಲ್ಲಿ ಯಾವ ಕಾನೂನು ಅಂತ ಅರ್ಥ ಆಗ್ತಾ ಇಲ್ಲ ನಮ್ಗೆ.
ಸರಿ, ಸಾಕಷ್ಟು ವಿಚಾರವನ್ನ ಇಷ್ಟೊತ್ತು ಇಷ್ಟೊತ್ತು ರವಿ ಅವರು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಆ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ರವಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ. JusticeForSoujanya. ಜೈ ಗುರುದೇವ ದತ್ತ, ಜೈ ಶ್ರೀರಾಮ್.
ನಮಸ್ಕಾರ.